ಕವಿತೆಯ ಹೆಸರು ಮೌನ. ರಚನೆ PJ Sebastian. ಮಾತು ಎಂಬುದು ಒಂದು ಮನಸ್ಸಿನ ಸಂಕೋಲೆ. ಮಾತು ಎಂಬುದು ಒಂದು ಮನಸ್ಸಿನ ಸಂಕೋಲೆ, ಮನಮನಗಳನ್ನು ಬೆಸೆಯುವ ಸರಮಾಲೆ. ಮಾತಿನಿಂದ ಆಗಲಿ ಮನಸ್ಸುಗಳ ಹಂಚಿಕೆ, ಮಾತಿನಿಂದ ಆಗಲಿ ಮನಸ್ಸುಗಳ ಹಂಚಿಕೆ, ಮೌನವಿಲ್ಲದ ಮಾತು ಜೀವನದ ಬೆಸುಗೆ. ಮಾತು ಎಂಬುದು ಅರಳಿದ ಹೂಗುಚ್ಛದಂತೆ, ಮಾತು ಎಂಬುದು ಅರಳಿದ ಹೂಗುಚ್ಛದಂತೆ, ಮಾತಿಲ್ಲದ ಮೌನ ಮಸಣವಿದ್ದಂತೆ. ಮಿತಿಯಾದ ಮಾತು ಉರಿವ ದೀಪದಂತೆ, ಮಿತಿಯಾದ ಮಾತು ಉರಿವ ದೀಪದಂತೆ, ಮಾತು ಅತಿಯಾಗಲು ಸುಡುವ ಬೆಂಕಿಯಂತೆ. ಆಡುವ ಮಾತು ಸಾಂತ್ವನದ ಬೆಳಕು ನೀಡಲಿ, ಆಡುವ ಮಾತು ಸಾಂತ್ವನದ ಬೆಳಕು ನೀಡಲಿ, ಮನಸ್ಸುಗಳ ಸುಡುವ ಬೆಂಕಿಯನ್ನು ಆರಿಸಲಿ. ಮಾತು ಬಲ್ಲವನಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ, ಮಾತು ಬಲ್ಲವನಿಗೆ ಗೆಲುವು ಕಟ್ಟಿಟ್ಟ ಬುತ್ತಿ, ಮೌಢ್ಯತೆಯ ಮಾತು ತರುವುದು ಆಹುತಿ. ಮೃದುವಾದ ಮಾತು ಸುಂದರ ಹೂವಿನಂತೆ, ಮೃದುವಾದ ಮಾತು ಸುಂದರ ಹೂವಿನಂತೆ, ನೋಡಿ ಆಡುವ ಮಾತು ಉದುರುವ ಮುತ್ತಿನಂತೆ, ನೋಡಿ ಆಡುವ ಮಾತು ಉದುರುವ ಮುತ್ತಿನಂತೆ. ಧನ್ಯವಾದಗಳು. ಸ್ನೇಹಿತರೆ, ಕೇಳಿದ್ರಲ್ವಾ, ನನ್ನ ಕವಿತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ನಿಮಗೆ ನನ್ನ ಕವಿತೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಮುಂದಿನ ಹೊಸ ಹೊಸ ಕವಿತೆಗಳು, ಹೊಸ ಹೊಸ ವೀಡಿಯೋಗಳಿಗೋಸ್ಕರ ದಯವಿಟ್ಟು ಇದೀಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ ಮುಂದಿನ ಹೊಸ ವೀಡಿಯೋದಲ್ಲಿ ಭೇಟಿಯಾಗ್ತೀನಿ. ನಾನು ನಿಮ್ಮ ಗೆಳೆಯ ಸೆಬಾಸ್ಟಿನ್. ಬಾಯ್.